ವಿಶ್ವವಿಖ್ಯಾತ ಮೈಸೂರು ದಸರಾ ಜಂಬೂ ಸವಾರಿಗೆ ಇನ್ನು ಐದೇ ಐದು ದಿನ ಬಾಕಿ ಇದೆ. ಅಂಬಾರಿ ಹೊರುವಂತ ಅಭಿಮನ್ಯು ಅಂಡ್ ಟೀಮ್ಗೆ ಫಿಟ್ನೆಸ್ ಪರೀಕ್ಷೆ ಮಾಡಲಾಗಿದೆ. ಅದರಲ್ಲೂ ಎಲ್ಲರಿಗಿಂತ ಅಭಿಮನ್ಯು ಬಲಶಾಲಿಯಾಗಿದ್ದು ಚಿನ್ನದ ಅಂಬಾರಿ ಹೊರೋದಕ್ಕೆ ನಾನ್ ರೆಡಿ ಅಂತ ಹೇಳ್ತಿದ್ದಾನೆ. ನಾನೇ ಬಲಶಾಲಿ ಅಂತ ಅಂಬಾರಿ ಹೊರೋ ಅಭಿಮನ್ಯು ಗಾಂಭೀರ್ಯದಿಂದ ಹೆಜ್ಜೆ. ನಾನೂ ಬಲಶಾಲಿ ಎಂದು ಬೀಗ್ತಿರೋ ಭೀಮ. ಎಲ್ಲರಂತೆ ನಾವು ಕಡಿಮೆ ಇಲ್ಲವೆಂಬಂತೆ ಧನಂಜಯ, ಸುಗ್ರೀವ, ಮಹೇಂದ್ರ, ಹಿರಣ್ಯ ಶಕ್ತಿ ಪ್ರದರ್ಶಿಸುತ್ತಿವೆ. ಚಿನ್ನದ ಅಂಬಾರಿ ಹೊರೋ ಅಭಿಮನ್ಯು ಎಲ್ಲರಿಗಿಂತ ಬಲಶಾಲಿ. ಜಂಬೂ ಸವಾರಿಯಲ್ಲಿ ಭಾಗಿಯಾಗೋ ಆನೆಗಳಿಗೆ ತೂಕ ಪರೀಕ್ಷೆ. ಮೈಸೂರಿನಲ್ಲಿ ವಿಶ್ವವಿಖ್ಯಾತ ದಸರಾ ಸಂಭ್ರಮ ಕಳೆಗಟ್ಟಿದೆ. ದಸರಾ ಜಂಬೂ ಸವಾರಿಗೆ ಇನ್ನೂ ಐದು ದಿನಗಳು ಮಾತ್ರ ಬಾಕಿ ಇದೆ. ಚಿನ್ನದ ಅಂಬಾರಿಯಲ್ಲಿ ವಿರಾಜಮಾನಳಾಗುವಂತ ಚಾಮುಂಡೇಶ್ವರಿ ತಾಯಿಯನ್ನು ಹೊತ್ತು ಹೆಜ್ಜೆ ಹಾಕೋ ಕ್ಯಾಪ್ಟನ್ ಅಭಿಮನ್ಯು ಮತ್ತು ಟೀಮ್ ಭರ್ಜರಿ ತಾಲೀಮಲ್ಲಿ ತೊಡಗಿದೆ. ಜಂಬೂ ಸವಾರಿಯಲ್ಲಿ ಭಾಗಿಯಾಗೋ ಆನೆಗಳ ತೂಕ ಪರೀಕ್ಷೆ ನಡೆಸಲಾಗಿದೆ. ಇನ್ನು ಚಿನ್ನದ ಅಂಬಾರಿ ಹೊರೋ ಅಭಿಮನ್ಯು ಐದು ಸಾವಿರದ ಎಂಟುನೂರ ಇಪ್ಪತ್ತು ಕೆಜಿ ಇದ್ದು ಎಲ್ರಿಗಿಂತ ಬಲಶಾಲಿಯಾಗಿದ್ದಾನೆ.
ಎಲ್ಲ ಆನೆಗಳ ಹೆಲ್ತ್ ತುಂಬ ಚೆನ್ನಾಗಿದೆ. ಸೊ ಇವತ್ತು ನಮಗೆ ವೆಯ್ಟ್ ಚೆಕ್ ಮಾಡೋದ್ರಿಂದ ಆ, ಏನೋ ಗೊತ್ತಾಗಿದೆ ಏನಂತಂದರೆ ಒಳ್ಳೆಯ ಫುಡ್ ತೊಗೊಂಡಿದ್ದಾವು ಮತ್ತು ಹೆಲ್ದಿ ಆಗಿದ್ದಾವು, ವೆಯ್ಟಲ್ಲಿ ಎಲ್ಲ ಗೇನ್ ಆಗಿದ್ದಾವೆ. ಸೊ ಫಸ್ಟ್ ಅಪ್ ಟು ಒಂದು ಫೋರ್ ತರ್ಟಿ ಫೈವ್ ಕೆ ಜಿವರೆಗೂ ಗೇನ್ ಆಗಿದೆ.
ಜಂಬೂ ಸವಾರಿಯಲ್ಲಿ ಭಾಗಿಯಾಗೋ ಕ್ಯಾಪ್ಟನ್ ಅಭಿಮನ್ಯು ಮತ್ತು ಟೀಮ್ಗೆ ತೂಕ ಪರೀಕ್ಷೆ ಬಳಿಕ ಅರಣ್ಯ ಇಲಾಖೆ ಆಯಾ ಜವಾಬ್ದಾರಿಯನ್ನ ಹಂಚಿದೆ. ಚಿನ್ನದ ಅಂಬಾರಿಯನ್ನ ಅಭಿಮನ್ಯು ಹೊರಲಿದ್ದಾನೆ. ಇನ್ನು ನಿಶಾನೆ ಆನೆಯಾಗಿ ಹೆಜ್ಜೆ ಹಾಕ್ತಿದ್ದ ಅರ್ಜುನನ ಅಕಾಲಿಕ ಸಾವಿನಿಂದ ಧನಂಜಯ ಅದರ ಸ್ಥಾನವನ್ನ ತುಂಬಲಿದ್ದಾನೆ. ಕ್ಯಾಪ್ಟನ್ ಅಭಿಮನ್ಯು ಎಡ ಬಲ ಭಾಗದಲ್ಲಿ ಹಿರಣ್ಯ, ಲಕ್ಷ್ಮಿ, ಕುಮ್ಕಿ ಆನೆಗಳಾಗಿ ಸಾಥ್ ನೀಡಲಿವೆ. ನೌಫತ್ ಆನೆಯಾಗಿ ಗೋಪಿ ಆಯ್ಕೆಯಾಗಿದ್ದು ಜಂಬೂ ಸವಾರಿಯಲ್ಲಿ ಒಟ್ಟು ಒಂಬತ್ತು ಆನೆಗಳು ಭಾಗಿಯಾಗಲಿವೆ. ಇನ್ನೊಂದು ಕಡೆ ಮೈಸೂರಿನ ಗಿರಿದರ್ಶಿನಿ ಬಡಾವಣೆಯಲ್ಲಿರೋ ಬೊಂಬೆ ಮನೆ ಎಲ್ಲರನ್ನ ಸೆಳೀತಿದೆ. ಗೀತಾ ಅನ್ನೋರು ಇಪ್ಪತ್ತೈದು ಸಾವಿರ ಬೊಂಬೆಗಳನ್ನ ಪ್ರದರ್ಶನಕ್ಕಿಟ್ಟಿದ್ದಾರೆ. ಇದು ಸಂಸ್ಕೃತಿ ಇತಿಹಾಸವನ್ನ ಸಾರ್ತಿವೆ.
ಇಪ್ಪತ್ತೈದು ಮೂವತ್ತು ಸಾವಿರ ಗೊಂಬೆಗಳನ್ನ ಅರೇಂಜ್ ಮಾಡಿದ್ದೀವಿ. ಈ ಸಲ ಪ್ರತಿ ವರ್ಷದಂತೆ ಈ ಸಲ ಗಜೇಂದ್ರ ಮೋಕ್ಷ ಇರ್ಬೋದು ಅಥವಾ ನಮ್ಮ ಸನಾತನ ಹಿಂದೂ ಧರ್ಮ ಕಾಪಾಡ್ಬೋದು, ಮತ್ತು ಸಾಮಾಜಿಕವಾಗಿ ಇವತ್ತು ಹೆಣ್ಣು ಎಷ್ಟು ಶೋಷಣೆಗೆ ಒಳಗಾಗ್ತಾಳೆ, ಒಡೆಯ ಮಾದಪ್ಪನ ಮಾಡಿದ್ದೀವಿ, ಲೇಪಾಕ್ಷಿ.
ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ವೈಭವ ಧರೆಗಿಳಿದಿದೆ. ಲೈಟಿಂಗ್ಸ್ಗಳು ಝಗ ಝಗ ಅಂತಿದ್ರೆ ಸಂಭ್ರಮದ ವಾತಾವರಣ ಮನೆ ಮಾಡಿದೆ. ರಾಮ್ ಜೊತೆ ದಿಲೀಪ್ ಚೌಡಳ್ಳಿ, ಟಿವಿ ನೈನ್ ಮೈಸೂರು.